ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಅನ್ಮೇಶ್ ನಾಯಕ್. Himaski News ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಇಂದು ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳು ಅಂತ ತಿಳಿಸ್ತಾ, ಅಂಡ್ ಇವತ್ತು ಮಸ್ಕಿ ಪಟ್ಟಣದಲ್ಲಿ ಹಬ್ಬನ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಮಣ್ಣೆತ್ತಿನ ಅಮಾವಾಸ್ಯೆನ ಖರೀದಿಗೆ ಜನ ಮುಗಿಬಿದ್ದಿದ್ದಾರೆ. ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ.
ಮಣ್ಣೆತ್ತಿನ ಅಮಾವಾಸ್ಯೆ ಸಂಭ್ರಮ, ಮಾರುಕಟ್ಟೆಗಳಲ್ಲಿ ಮಣ್ಣೆತ್ತು ಖರೀದಿ ಜೋರು. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ಸಂಭ್ರಮ, ಮಾರುಕಟ್ಟೆಗಳಲ್ಲಿ ಮಣ್ಣೆತ್ತು ಖರೀದಿ ಜೋರು. ಮಣ್ಣೆತ್ತಿನ ಅಮಾವಾಸ್ಯೆ ಎಂದರೆ ಹಳ್ಳಿಗಳಲ್ಲಿ ಎಲ್ಲಿಲ್ಲದ ಸುಗ್ಗಿ ಸಡಗರ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರು ಸೇರಿದಂತೆ ಎಲ್ಲ ವರ್ಗದ ಜನರು ಪಾಲ್ಗೊಂಡು ಸಂಭ್ರಮದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಭೂಮಿಯನ್ನು ಪೂಜಿಸುವ ರೈತಾಪಿ ಜನರು ಬಸವಣ್ಣನಿಗೂ ಅಷ್ಟೇ ಆರಾಧ್ಯ ಸ್ಥಾನವನ್ನು ನೀಡಿದ್ದಾರೆ. ಇದಕ್ಕಾಗಿಯೇ ಪ್ರತಿ ವರ್ಷ ಮಣ್ಣೆತ್ತಿನ ಅಮಾವಾಸ್ಯೆಯ ದಿನ ಎತ್ತುಗಳನ್ನು ಪೂಜಿಸಿ ಭಕ್ತಿ ಸಮರ್ಪಿಸುತ್ತಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಸಂಭ್ರಮ ಸಡಗರದಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಮುಂಗಾರು ಮಳೆಯ ಆಗಮನ ತಡವಾಗಿದ್ದರಿಂದ ರೈತರು ಕಂಗಾಲಾಗಿದ್ದರು. ಇದೀಗ ಮುಂಗಾರು ಮಳೆಯು ಆಗಮವಾಗಿದೆ. ಇದರ ಮಧ್ಯೆಯೇ ಮಣ್ಣೆತ್ತಿನ ಅಮಾವಾಸ್ಯೆ ಆಗಮಿಸಿರುವುದು ರೈತರಲ್ಲಿ ಸಂಭ್ರಮ ಮನೆ ಮಾಡಿದೆ.
ಓಕೆ, ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಇದೆ. ನೀವು ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ತಾ ಇದ್ರ. ಸೊ ಏನ್ ಹೇಳಕ್ ಬಯಸ್ತಾ ಇದ್ರ? ಎಷ್ಟು ಜೊತೆಗಳನ್ನ ಮಾಡಿದ್ರ? ನಿಮ್ಮ ಹೆಸರು ಮತ್ತು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರ ತಿಳಿಸಿ.
ಮಣ್ಣೆತ್ತಿನ ಅಮಾವಾಸ್ಯೆ ಎಲ್ಲರಿಗೂ ಶುಭಾಶಯಗಳು. ಮ ನಾವು ಮೊದಲು ಹತ್ತು ವರ್ಷದಿಂದ ಈ ಕೆಲಸವನ್ನು ಮಾಡ್ತಿದ್ರೆ, ಮನೆಯಲ್ಲಿ ಸಂಪ್ರದಾಯ ಪ್ರಕಾರ ಈ ಎತ್ತುಗಳನ್ನು ಮಾಡ್ತಿದ್ವಿ. ಮನೆಯಲ್ಲಿ ಒಂದು ಮುನ್ನೂರು ಜೊತೆಯಿಂದ ಸ್ಟಾರ್ಟ್ ಮಾಡಿದ್ದು. ಪಿ ಡಿ ಒ ಪಿ ಎತ್ತುಗಳು ಬಂದಿರುವ ಕಾರಣದಿಂದಾಗಿ ಜಾಸ್ತಿ ಆ ಕಡೆ ಜನ ಮೊರೆ ಹೋಗ್ತಿದ್ದಾರೆ. ಮಣ್ಣೆತ್ತಿನ ಸಂಪ್ರದಾಯ ಪ್ರಕಾರ ಮಣ್ಣೆತ್ತುಗಳನ್ನೇ ಒಯ್ಯಬೇಕು. ಹೋಗೋದ್ರಿಂದ ಹಲವಾರು ಲಾಭಗಳಿರ್ತವೆ. ಮಣ್ಣೆತ್ತುಗಳನ್ನು ಜಾಸ್ತಿ ಯೂಸ್ ಮಾಡಬೇಕು. ಅದು ಸಂಪ್ರದಾಯ ಪ್ರಕಾರದಿಂದ ಬಂದಿರೋದ್ರಿಂದ ಇದನ್ನೇ ಮಾಡಬೇಕು. ಆ ಪ್ಲಾಸ್ಟಿಕ್ ಎತ್ತುಗಳನ್ನು ಬಳಸಬಾರ್ದು. ಸಂಪ್ರದಾಯ ಪ್ರಕಾರದಿಂದ ಎರಡು ತಿಂಗಳಿಂದ ಮುಂಚೆನೇ ಜನರಿಗೋಸ್ಕರ ಮಾಡಿರ್ತೀವಿ. ಆ ಪ್ಲಾಸ್ಟಿಕ್ ಮಣ್ಣೆತ್ತೆತ್ತುಗಳನ್ನು ಒಯ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನನ್ನ ಹೆಸರು ಸೋಮಲಿಂಗ ರೀ.
ಅಂಕಲ್, ಇವಾಗ ಮಣ್ಣೆತ್ತಿನ ಅಮಾವಾಸ್ಯೆ ಇದೆ.
ಹ್ಞೂ,
ಇವತ್ತು ಮಣ್ಣೆತ್ತುಗಳ ಖರೀದಿ ಕೂಡ ಜೋರಾಗಿ ನಡೀತಾ ಇದೆ. ಆ ಮಾರ್ಕೆಟ್ ಪಿ ಒ ಪಿ ಲಗ್ಗೆಗಳು ಇಟ್ಟಿದ್ದೇವೆ. ನೀವು ಎಷ್ಟು ವರ್ಷದಿಂದ ಮಣ್ಣೆತ್ತುಗಳ ಮಾಡ್ತಾ ಇದ್ರ? ಸೊ ಏನ್ ಹೇಳಕ್ ಬಯಸ್ತೀರಾ?
ನಾವು ಸುಮಾರು ನಲ್ವತ್ತು ವರ್ಷದಿಂದ ಮಾಡತ್ತೀನಿ ರೀ ನಾನು.
ಮಾಡ್ತಾ ಇದ್ರ ಸರ್, ಇದು ಎಲ್ಲಿಂದ ಎಷ್ಟು ದಿನದಿಂದನೇ ತಯಾರಿ ಮಾಡ್ಕೊಂತೀರಾ?
ಈಗ ಒಂದು ಒಂದೂವರೆ ತಿಂಗ್ಳು ಆಯ್ತು ರೀ ಮಾಡಕತ್ತಿ.
ಒಂದೂವರೆ ತಿಂಗಳಾಯ್ತು. ಇವಾಗ ಮಾರ್ಕೆಟ್ ಅಲ್ಲಿ ಪಿ ಒ ಪಿ ಎತ್ತುಗಳು ಕೂಡ ಲಗ್ಗೆ ಇಟ್ಟಿದ್ದಾವೆ.
ಹ್ಞೂ,
ಸೊ ಅದಕ್ಕೆ ನೀವೇನ್ ಹೇಳ್ತೀರಾ? ಇವಾಗ ಮಣ್ಣೆತ್ತುಗಳ ಖರೀದಿಗೆ ಜನ ಜಾಸ್ತಿ ಇದು ಮಾಡ್ತಾ ಇಲ್ಲ.
ಅವು ಇವಕ್ಕಿಂತ ಅಷ್ಟೇನು ಅವು ಅವೇನು ಚಲೋ ಅಲ್ಲ ರೀ. ಇವು ಸಂಪರ್ದಿಂದ ಅವಲಿಂದ ನಾವು ನಮ್ಮ ತಾ ಅಪ್ಪರಿಂದ ಮಾಡ್ಕೊಂತ ಬಂದೀವಿ ರೀ ನಾವು.
ಮಾಡ್ಕೊಂಡ್ ಬಂದಿದ್ರ.
ಹ್ಞೂ,
ಆ, ಎಷ್ಟು ಎತ್ತುಗಳನ್ನ ಕರೆ ಮಾಡಿದಿರ?
ಮುನ್ನೂರ ಐವತ್ತು ಜೊತೆ ಮಾಡೀವಿ ರೀ.
ಮುನ್ನೂರ ಐವತ್ತು ಜೊತೆ. ಎಷ್ಟು ಖರೀದಿ ಆಗಿದೆ?
ಅಯ್ಯೋ, ಈಗ ಸದ್ಯಕ್ಕೆ ಒಂದು ಹನ್ನೆರಡು ಭಾಗ ಖರ್ಚಾಗ್ಯಾವ ರೀ, ಇನ್ನೊಂದು ನಾಲ್ಕು ಭಾಗ ಉಳ್ದಾವೆ. ಒಂದು ಮುನ್ನೂರ ಐವತ್ತರಾಗ ಒಂದು ಒಂದು ನೂರು ಜೊತೆ ಉಳ್ದಾವೆ ರೀ ಅಷ್ಟೇ ಈಗ.
ಹ್ಮ್.